Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ತಂಗಡಗಿ ಇಳಿಜಾರಿನಿಂದ ಶಿರೋಳ ಗ್ರಾಮದ ಬಳಿ ಹಾಯ್ದು ಹೋಗಿರುವ ಕೆಬಿಜೆಎನ್ಎಲ್ನ ಎಡದಂಡೆ ಕಾಲುವೆಯ ಅಕ್ಕಪಕ್ಕದಲ್ಲಿ 1 ಕಿಲೋಮೀಟರ್ವರೆಗೆ ರಕ್ಷಣಾ ಗೋಡೆ ನಿರ್ಮಿಸಬೇಕು ಎಂದು ಅಸ್ಕಿ ಫೌಂಡೇಶನ್ ಅಧ್ಯಕ್ಷ ಸಿಬಿ ಅಸ್ಕಿ ತಿಳಿಸಿದ್ದಾರೆ.
ಭಾಳ ಹೃದಯ ವಿದಾರಕ ಘಟನೆ. ಯಾಕಂತಂದ್ರೆ ಈ ಅಲೆಮಾರಿ ಜನಾಂಗಪ್ಪ ಅಂದ್ರೆ ಒಂದು ಊರಿಂದ ಒಂದು ಊರಿಗೆ ಆಗಲಿ, ಒಂದು ಓಣಿಯಿಂದ ಒಂದು ಊರಲ್ಲಿ ತಮ್ಮದೇ ಆದ ವೃತ್ತಿ ಜೀವನ ನಡೆಸಿಕೊಂಡು ಭಾಳ ಕಡು ಬಡತನ ಇದ್ದಂಥ ಒಂದು ಕುಟುಂಬ. ಈ ಕುಟುಂಬಕ್ಕೆ ಆ ದೇವರು ಭಾಳ ಅನ್ಯಾಯ ಮಾಡಿದ್ದಾನೆ. ಯಾಕಂತಂದ್ರೆ ಇವತ್ತಿನ ಭಾಳ ಈ ವಾತಾವರಣದಲ್ಲಿ ಹೇಳಬೇಕಪ್ಪ ಅಂದ್ರೆ ಸುಮಾರು ವರ್ಷದಲ್ಲಿ ಸಾಕಷ್ಟು ಈ ಶಿರೋಳ ಗ್ರಾಮದ ಹತ್ತಿರ ಪ್ರತಿ 6 ತಿಂಗಳ 3 ತಿಂಗಳು ಒಂದೊಂದು ಸಲ ಹಿಂಗೆ ನಡೀತಾನೇ ಇದೆ. ಆದರೆ ಇದಕ್ಕೆ ಸಂಬಂಧಪಟ್ಟ ಇದು ಕೆಬಿಜೆಎನ್ ವ್ಯಾಪ್ತಿಗೆ ಚಿಮ್ಮಲಿಗೆ ಅಂತ ಪೂರ್ವಕಾಲ ಬರುತ್ತಿದ್ದು, ಈಗಾಗಲೇ ಹಿಂದೆ ಸಾಕಷ್ಟು ಬಾರಿ ನಾವು ಇದನ್ನು ಗಮನಕ್ಕೆ ತಂದಿದ್ದೀವಿ. ಆದರೂ ಸಹಿತ ಆ ಬಟ್ಟೆ ತೊಳೆಯಲು ಹೋಗಿ ಫಸ್ಟ್ ಆ ಹುಡುಗಿ ಕಾಲುವೆಯಲ್ಲಿ ಬಿದ್ದು, ನಂತರ ಅವರ ಸಹೋದರ, ಆನಂತರ ಇನ್ನೊಬ್ಬ ಸಹೋದರ, 3 ಜನ ಮುಳುಗಿ ಭಾಳ ಆ ಕುಟುಂಬಕ್ಕೆ ದೇವರು ಒಂದು ಅನ್ಯಾಯ ಆಗಿದಂತಾಗಿದೆ. ಈ ಒಂದು ದಿಶೆಯಲ್ಲಿ ನಾವು ಇವತ್ತು ಈ ಸ್ಥಳಕ್ಕೆ ಬಂದು ನೋಡಲಾಗಿ ಸಹಿತ ಈ ಒಂದು ವಿಷಯವನ್ನು ಮಾನ್ಯ ಶಾಸಕರ ಗಮನಕ್ಕೆ ಈಗಾಗಲೇ ನಾವು ದೂರವಾಣಿ ಮುಖಾಂತರ ಮಾತನಾಡಿದ್ದು, ಮಾನ್ಯ ಶಾಸಕರು ಸಕಾರಾತ್ಮಕವಾಗಿ ಸ್ಪಂದಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಇದನ್ನು ಪ್ರಾಮಾಣಿಕ ಪ್ರಯತ್ನ ಒಂದು ಅವರಿಗೆ ಸರ್ಕಾರದಿಂದ ಸಾಧ್ಯವಾದ ಮಟ್ಟಿಗೆ ಪರಿಹಾರ ದೊರಕಿಸುವ ಭರವಸೆಯನ್ನು ಕೊಟ್ಟಿದ್ದಾರೆ. ಶಾಸಕರು ಬಂದ ಮೇಲೆ ತಮ್ಮ ಆಶ್ರಯ ಕಾಲನಿಗೆ ಸ್ವತಃ ಪುರಸಭೆ ಅಧ್ಯಕ್ಷರು ಒಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಒಂದು ಇದರಲ್ಲಿ ಏನು ಎದ್ದು ಕಾಣ್ತದಪ್ಪ ಅಂತಂದ್ರೆ ಕೆಬಿಜೆಎನ್ ಇಲಾಖೆ ಅಧಿಕಾರಿಗಳು ಇವತ್ತಿನ ತನಕ ಯಾರು ಬಂದು ಹೇಳಾರ್ದು ಒಂದು ಸ್ವಲ್ಪ ನಮಗೆ ಮನಸ್ಸಿಗೆ ಬೇಜಾರಾಗ್ಯದ. ಯಾಕಂತಂದ್ರೆ ಅದಕ್ಕೆ ಕೆಬಿಜೆಎನ್ ಅಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ಮಾಡಿ ಈಗ ಪದೇ ಪದೇ ಆಗುತ್ತಿದ್ದರಿಂದ ಮಾನ್ಯ ಮುಖ್ಯ ಇಂಜಿನಿಯರ್ ಆಗಲಿ, ಕೃಷ್ಣಾ ಭಾಗ್ಯ ಜಲ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರು ಸ್ವತಃ ಸ್ಥಳ ಮುದ್ದೇಬಿಹಾಳಕ್ಕೆ ಬಂದು ಸ್ಥಳ ಪರಿಶೀಲನೆ ಮಾಡಿ ಈ ತಂಗಡಗಿ ರಸ್ತೆಯಿಂದ 1 ಕಿಲೋಮೀಟರ್ ಹೊರಗೆ ಶಿರೋಳ ರಸ್ತೆ ದಾಟುತನ ಈ ಜನಸಂದಣಿ ಮತ್ತು ಈ ಜನರು ವಾಸಿಸುವ ಸ್ಥಳ ಇರುವುದರಿಂದ ಇದನ್ನು ವಿಶೇಷವಾಗಿ ಪರಿಗಣನೆ ತೆಗೆದುಕೊಂಡು ಒಂದು ಅದಕ್ಕೆ ಪ್ರೊಟೆಕ್ಷನ್ ವಾಲ್ ಎರಡೂ ಕಡೆ ಮಾಡ್ಬೇಕಂತ ನಾನು ಒಂದು ಪತ್ರಿಕಾ ಪ್ರಕಟಣೆ ಮೂಲಕ ಆಗ್ರಹ ಮಾಡ್ತೀನಿ. ಇದರ ಜೊತೆಯಲ್ಲಿ ಒಂದು ವೇಳೆ ಅದರ ಎಸ್ಟಿಮೇಟ್ ಕಾಸ್ಟ್ ಭಾಳ ಅದರ ಸಹಿತ ಈ ಎರಡು ಕಡೆ ಚೈನ್ ಲಿಂಕ್ ಫೆನ್ಸಿಂಗ್ 1 ಕಿಲೋಮೀಟರ್ ಅಳವಡಿಸಿ ಅದಕ್ಕೆ ಸಾರ್ವಜನಿಕ ಯಾವುದು ಈ ಭೂಮಿಗೆ, ಆ ನದಿಗೆ ನೀರಿಗೆ ಇಳಿಲಾರ್ದಂಗೆ ಸೂಚನಾ ಫಲಕಗಳನ್ನು ಅಳವಡಿಸಿ ಅದನ್ನು ಜನರಲ್ಲಿ ಜಾಗೃತಿ ಮೂಡಿಸಬೇಕು. ಜನರಲ್ಲಿ ಜಾಗೃತಿ ಮೂಡಿಸುವಾಗ ಈ ಕವಡಿಮಟ್ಟಿ ಗ್ರಾಮ ಪಂಚಾಯತಿ, ಶಿರೋಳ ಗ್ರಾಮ ಪಂಚಾಯತಿ ಎಲ್ಲ ಮೆಂಬರ್ಗಳು ಮತ್ತು ನಮ್ಮ ಪುರಸಭೆ ಅಧ್ಯಕ್ಷರು ನಮ್ಮ ಜೊತೆಯಲ್ಲಿ ಅದರ ಪುರಸಭೆಯಿಂದ ಎರಡೂ ಜೊತೆಯಾಗಿ ತಾವು ಸಹಿತ ಮಾನ್ಯ ತಹಸೀಲ್ದಾರ್ ಮುಖಾಂತರ ಇದನ್ನು ಸರ್ಕಾರ ಗಮನಕ್ಕೆ ತರಬೇಕು. ಇನ್ನೊಂದು ವಿಶೇಷತೆ ಏನಪ್ಪ ಅಂದ್ರೆ ಇದಕ್ಕೆ ಈಗ ಅಲೆಮಾರಿ ಜನಾಂಗ ಇದು ಹಿಂದುಳಿದ ನಮ್ಮ ಜಿಲ್ಲಾ ಸಮಾಜ ಬಂದು ಆ ಕುಟುಂಬಕ್ಕೆ ಒಂದು ಭೇಟಿ ಕೊಟ್ಟು ಇವತ್ತೇನು ಯಾವುದೇ ಕಾರಣದಿಂದ ಬರೋಕ್ಕಾಗಿಲ್ಲ, ನಾಳೆ ಸಹಿತ ಬಂದು ಅವರ ಒಂದು ವಸತಿಗೆ ಭೇಟಿ ಕೊಟ್ಟು ಅವರು ಸಹಿತ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಇದನ್ನು ಸಮಾಜ ಕಲ್ಯಾಣ ಇಲಾಖೆಯಿಂದ ಬರುವಂಥ ಅವರಿಗೆ ಒಂದು ಕುಟುಂಬಕ್ಕೆ ಸುಮಾರು ಕನಿಷ್ಠ ಒಂದು ಒಬ್ಬರಿಗೆ 5 ಲಕ್ಷಕ್ಕಿಂತ ಹೆಚ್ಚಿನ ಒಂದು ಪರಿಹಾರ ಮೊತ್ತವನ್ನು ದೊರಕಿಸಿಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಅಧಿಕಾರಿಗಳು ಮತ್ತು ನಮ್ಮ ಶಾಸಕರು ನಾವು ಎಲ್ಲ ಒತ್ತಡ ಹಾಕ್ತೀವಿ, ಮಾಡಬೇಕಂತ ಒಂದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಟ್ಟು, ಇದರ ನಿಮಿತ್ತವಾಗಿ ಮೂರು ಜನ ಸೇರಿ ನಾನು ವೈಯಕ್ತಿಕವಾಗಿ ನಮ್ಮ ಅಸ್ಕಿ ಫೌಂಡೇಶನ್ನಿಂದ 50,000 ರೂಪಾಯಿಗಳನ್ನು ಇವತ್ತು ತಮ್ಮ ಸಮ್ಮುಖದಲ್ಲಿ ನಾನು ಹಸ್ತಾಂತರ ಮಾಡ್ತೀನಿ.
ಪಟ್ಟಣದ ಸರ್ಕಾರಿ ಆಸ್ಪತ್ರೆಗೆ ಬುಧವಾರ ಭೇಟಿ ನೀಡಿದ್ದ ಅವರು, ಕಾಲುವೆಯಲ್ಲಿ ಬಿದ್ದು ಮೃತಪಟ್ಟ ಕೊಣ್ಣೂರ ಕುಟುಂಬದವರಿಗೆ ಸಾಂತ್ವನ ಹೇಳಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಈ ಭಾಗದಲ್ಲಿ ಕೆಬಿಜೆಎನ್ಎಲ್ ಕಾಲುವೆ ಹಾಯ್ದು ಹೋಗಿದ್ದು, ಪ್ರತಿ ಎರಡ್ಮೂರು ತಿಂಗಳಿಗೊಮ್ಮೆ ಸಾವಿನ ಪ್ರಕರಣಗಳು ವರದಿಯಾಗುತ್ತಲೇ ಇವೆ. ಇದನ್ನು ಅಪಾಯದ ವಲಯ ಎಂದು ಗುರುತಿಸಿ ರಕ್ಷಣಾ ಗೋಡೆ ನಿರ್ಮಿಸಲು ಕ್ರಮ ಜರುಗಿಸಬೇಕು ಎಂದು ಹೇಳಿದರು. ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ,
ಮಂದಿ ಒಮ್ಮೆ ಒಮ್ಮೆ ಒಂದೇ ಮಂತಂದಾಗ ಹೋಗ್ಯಾರಂತ ಭಾಳ ದುಃಖ ಆಗ್ತದೆ ಅವರಿಗೆ. ಪರಮಾತ್ಮ ಅವರಿಗೆ ಧೈರ್ಯ ತುಂಬಲಿ. ಮತ್ತು ಇಲ್ಲಿ ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ಭಾಳ ಕ್ಯಾನಲ್ಗಳು ಭಾಳ ಇದು ಘಟನೆ ಆಗ್ತಾ ಇದೆ. ಆ ಘಟನೆ ಸಲುವಾಗಿ ನಾಳೆ ಶಾಸಕರು ಬಂದಂದ್ರೆ ಅವ್ರಿಗೆ ಭೇಟಿ ಕೊಟ್ಟು ಎಲ್ಲ ಕೆನಲ್ ಸರ್ವೆ ಮಾಡಿ, ಅಸ್ಕಿ ಸರ್ ಹೇಳಿದಂತೆ ಕಾಂಪೌಂಡ್ ಆಗಲಿ, ಇಲ್ಕನ್ನ ಕಡಿಕೆಲ್ಲ ಅಪಾಯಕಾರಿ ಝೋನ್ ಅಂತೆಲ್ಲ ಡಿಕ್ಲೇರ್ ಮಾಡಬೇಕಂತ ಮಾಡುತ್ತೇವೆ ಎಂದು ಹೇಳಿ ನಾನು.
ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಕಾಂಗ್ರೆಸ್ ಮುಖಂಡ ವೈಎಚ್ ವಿಜಯಕರ್, ರಾಮನಗೌಡ ಹೊಸಮನಿ, ಬಸಲಿಂಗಪ್ಪ ರಕ್ಕಸಗಿ, ಉದಯ್ ರಾಯಚೂರ್, ರಂಜಾನ್ ನದಾಫ್ ಮೊದಲಾದವರು ಇದ್ದರು. ಇದೇ ವೇಳೆ ಅಸ್ಕಿ ಫೌಂಡೇಶನ್ನಿಂದ ಮೃತರ ಕುಟುಂಬದವರಿಗೆ 50,000 ರೂಪಾಯಿ ಧನಸಹಾಯ ಮಾಡಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.